ನಾವೀಗ ಮಂಚಪ್ಪನಹಳ್ಳಿಗೆ ಬಂದಿದ್ದೀವಿ. ಇದು ತಾವರೆಕೆರೆ ಹತ್ರ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಆ, ಇಲ್ಲಿ ಕ್ಯಾನ್ಸರ್ನಿಂದನೂ ಕೂಡ ಗುಣಮುಖವಾಗಿರುವಂಥ ವಿಶೇಷವಾಗಿರೋಂಥ ಅನುಭವವನ್ನು ಇಲ್ಲಿ ಕೇಳಲಿಕ್ಕೆ ಬಂದಿದ್ದೇವೆ. ಆ, ಅಕ್ಕವರೇ, ನಿಮ್ಮ ಹೆಸರು ಹೇಳಿ.
ಸರೋಜಮ್ಮ.
ಹ್ಮ್. ಎಷ್ಟು ವರ್ಷದಿಂದ ಈಶ್ವರಿ ಜ್ಞಾನದಲ್ಲಿದ್ದೀರಾ?
ಒಂದು ಮೂರು ವರ್ಷ ಆಗೋದು ಅಣ್ಣಾರೇ.
ಹ್ಮ್.
ಮೂರು ತುಂಬಿ ನಾಲ್ಕು ವರ್ಷ ಜೊತೆ.
ಹ್ಮ್. ನಿಮ್ಮ ಅನುಭವವನ್ನು ನಮ್ಮ ಜೊತೆಯಲ್ಲಿ ನೀವು ಹಂಚ್ಕೊಂಡ್ರೆ ಅನೇಕರು ಈ ಒಂದು ಅನುಭವಗಳನ್ನು ಕೇಳಿ ಪ್ರೇರಣೆ ಪಡೀತಾರೆ.
ಹ್ಞೂ.
ಹೇಳಿ ಅಕ್ಕವ್ರೆ, ನಿಮ್ಮ ಅನುಭವ.
ಹ್ಞೂ. ಅಣ್ಣಾರೇ, ನಾವು ಫಸ್ಟು ಬಾಬಾ ಹತ್ರ ಬರೋ ಪಟ್ಟಿಗೆ ನಮ್ಗೆ ಗೊತ್ತಾಗಿಲ್ಲ ಈ ಥರ ಐತೆ ಅಂತ. ನೋಡ್ಕೊಂಡೇ ಇರಲಿಲ್ಲ, ನಮ್ಗೇನು ನೋವು ಬರ್ತಾ ಇರಲಿಲ್ಲ. ಇದು ಒಂದು ದಿನಕ್ಕೆ ಒಂದು ದಿನಕ್ಕೆ ಗಡ್ಡೆ ಉದ್ದದ ಇದಾಯಿತು. ಆಮೇಲೆ ಏನು ಮಾಡ್ತಿ, ನಾನು ಒಂದು ಚಾನೆ ದಿನ ನಾನು ನೋಡಿಲ್ಲ, ನನ್ಗೆ ನೋವು ತೆಗಿಯಿಲ್ಲ. ಒಂದಿನ ಸ್ನಾನ ಮಾಡೋಕ್ಕೆ ಹೋಗಿ ಈ ಕಡೆ ನೋಡಿದ್ರೆ ಮೆತ್ತಗೈತೆ, ಈ ಕಡೆ ಗಟ್ಟಿ ಕಲ್ಲಂಗಿತ್ತು. ನನ್ನ ತಂಗಿ ಕೇಳಿದೆ, ಏನು ಈ ಥರ ಐತೆ ಅಂತ. ಅಕ್ಕ, ನೀನು ಹಿಂಗೆ ಮಡ್ಕೊಂಬೇಡ, ನೀನು ಆಸ್ಪತ್ರೆಗೆ ತೋರಿಸೋಗು, ಏನಂತ ಹೇಳ್ತಾರೆ. ತಾವರೆಕೆರೆಗೆ ಹೋದೆ. ಅಲ್ಲಿ ತೋರಿಸೋದು ನಮ್ಮ ನೀನು ಎಕ್ಸ್ರೇ ಇಡಿಸ್ಬೇಕು, ಹೋಗಿ ಎಕ್ಸ್ರೇ ಇಡಿಸಿದ್ರೆ ಏನಂದು ಹೇಳ್ತಾರೆ ಅಂತ. ಆಗ ಹೊಸ್ಕೋಟೆಗೆ ಹೋಗಿ ಎಕ್ಸ್ರೇ ಇಡ್ಸ್ಕೊಂಬಂದೆ. ಅವ್ರೇನು ಹೇಳಿದರು, ಆಪ್ರೇಷನ್ ಮಾಡೇಬೇಕು, ಇದು ಗಡ್ಡೆ ಒಂದು ದಿನಕ್ಕೆ ಒಂದು ದಿನಕ್ಕೆ ನಿಮಗೆ ತೊಂದರೆ ಆಗ್ತದೆ, ಆಪ್ರೇಷನ್ ಮಾಡಬೇಕು ಅಂದರು. ಮತ್ತೆ ತಿರ್ಗಾ ಹೊಸ್ಕೋಟೆಗೆ ಹೋದೆ. ಎರಡು ಲಕ್ಷ ಕೇಳಿದ್ರು ಅಣ್ಣಾರೇ, ನಮ್ಮ ಹತ್ರ ದುಡ್ಡಿಲ್ಲ, ಏನು ಮಾಡೋದು, ಒಂದು ರೂಪಾಯಿ ಇರಲಿಲ್ಲ. ಎರಡು ಲಕ್ಷ ನಾವು ಎಲ್ಲಿ ತರೋದು ಅಂದ್ಬಿಟ್ಟು ನಮ್ಮ ಹುಡ್ಗನ ಮನೆ ಶ್ರೀನಿವಾಸಪುರ ಹತ್ರ, ಶ್ರೀನಿವಾಸಪುರ ಅಲ್ಲಿ ನಮ್ಮ ಹುಡ್ಗನ ಮನೆ, ಅಲ್ಲಿಗೆ ಹೋದೆ. ಅವರಲ್ಲೆಲ್ಲ ತೋರಿಸಿ ರಕ್ತ ಮೂರು ಬಾಟ್ಲು ಹಾಕ್ಸ್ಕೊಂಡ್ರು.
ಯಾವ ಥರ ಕಾಯಿಲೆ ಅಂತ ಹೇಳಿ.
ಅದೇ ಅವ್ರು ಹೇಳೋ ಗಂಟ ನಮ್ಗೆ ಗೊತ್ತಾಗಲ್ಲಲ್ಲ, ಈ ಥರ ಅಂತ ಅವ್ರು ಆಪ್ರೇಷನ್ ಮಾಡೋ ಗಂಟ ನಮ್ಗೆ ಗೊತ್ತಾಗಲ್ಲ.
ಹಾಂ, ಸರಿ. ಹ್ಞೂ.
ಮತ್ತು ಆಮೇಲೆ ಹೋಗಿ ಅಲ್ಲಿ ರಕ್ತ ಇಲ್ಲ ಅಂತ ಮೂರು ಬಾಟ್ಲು ರಕ್ತ ಹಾಕ್ಸ್ಕೊಂಡ್ವಿ. ಅವರು ಈ ಗಡ್ಡೆ ಮಾತ್ರ ಆ ಕಡೆ ಈ ಕಡೆ ಎಲ್ಲ ಕೊಯ್ದು, ನಮ್ಮ ಎದೆ ಹೆಂಗೈತೆ ಸೇಮ್ ಹಂಗೆ ಬಿಟ್ಬಿಟ್ಟು, ಆ ಎದೆ ಮಾತ್ರ ಕೊಯ್ದುಬಿಟ್ಟು ಗಡ್ಡೆ ಮಾತ್ರ ಇಷ್ಟು ದಪ್ಪ ಇತ್ತು ಇತ್ತು. ಆವಾಗ ಹೇಳಿದ್ರು ಹಿಂಗೆ ಕ್ಯಾನ್ಸರು ಅಂತ. ಮತ್ತು ಹಂಗೆ ಇತ್ತು. ಆಮೇಲೆ ಬಂದುಬಿಟ್ವಿ. ಒಂದು ಎಂಟು ದಿನ ಮಡ್ಕೊಂಡ್ರು ಆಸ್ಪತ್ರೆಗೆ. ಊರಾಗ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇದ್ದು ಬಂದುಬಿಟ್ಟೆ ಇಲ್ಲಿಗೆ. ಬಂದು ಒಂದು ಹದ್ ಒಂದು ಎಂಟು ದಿನ ಹದಿನೈದು ಒಂದು ಹದಿನೈದು ದಿನ ಇದ್ದೆ ಅಣ್ಣಾರೇ. ಆಮೇಲೆ ಹಂಗೆ ಕೆಲ್ಸಕ್ಕೆ ಹೊರ್ಟ್ಬಿಟ್ಟೆ. ಹದಿನೈದು ದಿನ ಕೆಲಸ ಮಾಮೂಲಿ ದುಡ್ಡು ಹಂಗೆ ಐತೆ, ಕೆಲ್ಸಕ್ಕೆ ಹೊರ್ಟ್ಬಿಟ್ಟೆ. ಕೆಲಸ ಮಾಡ್ಕೊಂಡೈತೆ ಮಾಮೂಲಿ. ತಿರ್ಗಿ ಎರಡು ತಿಂಗ್ಳಕ್ಕೆ ಈ ಕಡೆ ಒಂದಿಷ್ಟಪ್ಪ ಗಡ್ಡೆ ಹಿಂಗೆ ಬಂತು. ಏನೋ ಹಿಂಗೆ ಬಿಡು, ನರಗಿರ ಏನೋ ಗಂಟು ಕಟ್ಕೊಂಡೈತೆ ಏನೋ ಅಂತ ಆಮೇಲೆ ಈ ಕಡೆ ಒಂದು ಬಂತು, ಎಳ್ಳು ಬಂದು ಏನೋ ಹಿಂಗೆ ಆಗ್ತೈತೆ ಅಂತ ತಿರ್ಗಾ ಆಸ್ಪತ್ರೆಗೆ ಅವ್ರ ಕೈಲಿ ಕೇಳೋದು, ನೀನು ಫಸ್ಟ್ ಹೋಗಿ ನೋಡಿಸ್ಕೆ ಅಂದರು. ಮತ್ತೆ ತಿರ್ಗಿ ಅಲ್ಲಿಗೆ ಹೊಸ್ಕೋಟೆಗೆ ಹೋಗಿದ್ದೀನಲ್ಲ, ಅಲ್ಲಿಗೆ ಹೋದೆ. ಆವಾಗ ಅವರು, ಅಮ್ಮ ಇಲ್ಲಿ ಇವಾಗ ಆಗಲ್ಲ ಇದು ಮಾಡೋಕೆ, ಅದೇನೋ ಆಸ್ಪತ್ರೆ ಬೆಂಗ್ಳೂರು ಹತ್ರ ಹೇಳಿದರು. ಕ್ರೀಮ್ ಇಂಜೆಕ್ಷನ್ ಹಾಕ್ಸ್ಬೇಕು, ತಿಂಗ್ಳಿಗೊಂದು ಹಾಕ್ಸ್ಕೊಬೇಕು, ಆಮೇಲೆ ನಾವು ಆಪ್ರೇಷನ್ ಮಾಡ್ತೀವಿ, ಅನ್ನಗಂಟ ಮಾಡಲ್ಲ ಅಂದರು.
ಕೀಮೋ ಕೀಮೋಥೆರಪಿ.
ಕ್ರೀಮ್ ಇಂಜೆಕ್ಷನ್ ಹಾಕ್ಸ್ಕೊಬೇಕು ತಿಂಗ್ಳಿಗೊಂದು, ಅದೆಷ್ಟು ಆರೋ ಐದು ಹೇಳಿದರು. ನಾವು ಅಲ್ಲಿ ಓಡಾಡೋದು, ನಾನೊಬ್ಬಳು ಓಡಾಡೋಕ್ಕಾಗ್ತದ, ಹಾಕ್ಸ್ಕೊಳಕ್ಕಾಗ್ತದ ಅಂತ ಮತ್ತೆ ಹಂಗೆ ಅಲ್ಲಿ ಇಲ್ಲಿ ತೋರಿಸ್ಕೊಂಡು ಅಪ್ಪನ ತಾಕ ಬರೋದು, ಕೇಳ್ಕೊಳೋದು, ಅಪ್ಪ ನನಗೆ ಇಲ್ಲೇ ದಾರಿ ಕೊಡಪ್ಪ, ನಾನು ಇಲ್ಲೇ ತೋರಿಸ್ಕೊಬೇಕು ಅಂತ ಅಪ್ಪನ ಹತ್ರ ಬಂದು ಹತ್ಕೊಳೋದು ಹೇಳ್ಕೊಳೋದು ಹಿಂಗೆ ಇದ್ದೆ. ಆಮೇಲೆ ನನ್ನ ಚ ಅತ್ತೆ ಒಬ್ಬ ಅಮ್ಮನು ಇದು ಮೆಡಿಕಲ್ಗೆ ಹೋಗು, ಏನು ಅಷ್ಟು ದುಡ್ಡು ಆಗಲ್ಲ, ಇಲ್ಲಿ ಮೂರು ಲಕ್ಷ ನಾಲ್ಕು ಲಕ್ಷ ಕೇಳ್ತಾರೆ, ನಾನು ಎಲ್ಲಿ ತರೋದಂತ ಮೆಡಿಕಲ್ಗೆ ಆಯಮ್ಮನ್ನ ಕರ್ಕೊಂಡು ಅಡ್ಮಿಟ್ ಮಾಡಿಬಿಟ್ಟು ಬಂದೆ. ಅದೇನೋ ಇವಾಗ ಫ್ರೀ ಯಾವಾಗ ನೋಡಿ ನಮ್ಮ ಅಪ್ಪನ ಭಗವಂತ ನಾನು ಫ್ರೀ ಮಾಡಿಸಿದ್ನ. ಏನೋ ನಮ್ಮದು ಒಂದು ಐವತ್ತು ಅರವತ್ತು ಆಯ್ತು ಬಿಡು, ಎಲ್ಲ ಸಾಲ ಮಾಡ ಮಾಡಿಕೊಂಡು. ಅವ್ರೇನು ಮಾಡಿದರು, ಇದು ಮೂರು ಕಡೆ ಬಂದುಬಿಟ್ಟಿತ್ತು ಅಣ್ಣಾರೇ, ಇಷ್ಟಿಷ್ಟಪ್ಪ ಮೂರು ಕಡೆಯೂ ಬಂದುಬಿಟ್ಟಿತ್ತು. ಒಂದು ಎಂಟು ದಿನ ಹದಿನೈದು ದಿನ ಅಡ್ಮಿಟ್ ಮಾಡ್ಕೊಂಡು ತಿಂಗಳು ಆಪ್ರೇಷನ್ನೇ ಮಾಡಿಲ್ಲ. ಏನು ಮಾಡ್ತು, ಒಡ್ಕೊಂಬಿಟ್ವು. ಡಾಕ್ಟ್ರ್ ಕೇಳಿದೆ, ದಾ ನೋಡಿ ಸಾ ಈ ಥರ ಐತೆ ಅಂತ, ಏನು ಭಯ ಬೀಳಬೇಡಮ್ಮ, ಏನಾಗಲ್ಲ ಅಂತ. ಆಮೇಲೆ ಅವರೇ ಆಪ್ರೇಷನ್ ಒಂದು ಸತಿ ಮಾಡಿದರು. ಈ ಈ ಕಾಲಾಗೊಂದು ಇದಿತ್ತು, ಅದಕ್ಕೆ ಹಾಕಿ ಮಾಡಿದರು. ಒಂದು ದಿನ.
ಎರಡೂ ಕಡೆ ಆಗಿತ್ತಾ?
ಒಂದೇ ಕಡೆ, ಈ ಕಡೆ ಇಲ್ಲ, ಒಂದೇ ಕಡೆ.
ಒಂದು
ಆಮೇಲೆ ಇದು ಹಾಕಿದ್ರು, ಅದು ಇದಾಗಲ್ಲ, ಎಲ್ಲ ಬಬ್ಬುಗಳು ಬಂದ್ಬಿಟ್ಟು, ಇದೆಲ್ಲ ಬಬ್ಬುಗಳು ಅಷ್ಟೇ, ನೀರು ಗುಳಿಗಳಂಗೆ ಬಂದ್ಬಿಟ್ಟು. ಮತ್ತು ತಿರ್ಗಾ ಆಪ್ರೇಷನ್ ಮಾಡಬೇಕಮ್ಮ, ಹದಿನೈದು ಖಾಲಿ ಹದಿನೈದು ದಿನಕ್ಕೆ ಅಲ್ಲೇ ಇದ್ದೀನಿ, ಫಸ್ಟ್ ಒಂದು ಆಪ್ರೇಷನ್ ಆಗೈತೆ, ತಿರ್ಗಾ ಒಂದು ಆಪ್ರೇಷನ್ ಆಗಬೇಕಂತ ಅವ್ರೇನು ಮಾಡಿದರು, ತಿರ್ಗಾ ಆಪ್ರೇಷನ್ ಮಾಡಿ ಈಗ ಇಲ್ಲೆಲ್ಲಿ ಸಿಕ್ಕಿಲ್ಲ, ನನ್ನೇನು ಮಟನ್ ಎಲ್ಲೈತೆ ನನ್ನ ಹತ್ರ, ಈ ಬೆನ್ನಾಗೊಂದು ಹಿಂಗೆ ದೇವಿಗೆ ಅಂದ್ಬಿಟ್ಟು ಈ ಬೆನ್ನಾಗೊಂದು ಎತ್ತಿ ಹಾಕ್ಯಾರೆ. ಇದೆಲ್ಲ ಕೊಯ್ದಿರೋದು ಅಣ್ಣಾರೇ, ನಾನು ಕೊಂಡು ಕಣ್ಣಿಂದ ಇದೆಲ್ಲ ಕೊಯ್ದಿರೋದು. ಹಾಕಿ ಒಂದು ಒಂದು ತಿಂಗಳ ಮಡ್ಕೊಂಡ್ರು. ಅದೇನು ಮಾಡ್ತು, ಏನು ಮಾಡ್ತಾಯಿರಲ್ಲ, ಒಂದು ಇಂಜೆಕ್ಷನ್ ಕೂಡ ಹಾಕ್ತಾಯಿರಲ್ಲ. ಒಂದು ಹದಿನೈದು ದಿನ ಹಾಕಿದ್ರು ಇಂಜೆಕ್ಷನ್ ಮಾತ್ರೆ, ಅದಕ್ಕೆ ಆಯಿಲ್ಮೆಂಟ್ ಏನು ಕೊಡ್ತಾಯಿರಲ್ಲ. ಬೆಳಗ್ಗೆ ಬರೋರು, ಅದು ಡ್ರೆಸ್ಸಿಂಗ್ ಮಾಡಿಬಿಟ್ಟು ಬ್ಯಾಂಡೇಜ್ ಹಾಕ್ಬಿಟ್ಟು ಹೊರ್ಟು ಬಿಡೋರು. ಆಮೇಲೆ ಡಿಸ್ಚಾರ್ಜ್ ಮಾಡಿದ್ರಿ, ಒಂದು ಮೂರು ತಿಂಗಳು ಇದ್ನಿ ಅಲ್ಲಿ. ಡಿಸ್ಚಾರ್ಜ್ ಮಾಡಿದ್ರಿ, ಮನೆಗೆ ಬಂದೆ. ಮನೆಗೆ ಬರೋವಾಗೂ ಏನು ಕೊಡೋಲ್ಲ, ಮಾತ್ರೆಗಳೆಲ್ಲ ಕೊಟ್ಟರು, ಇನ್ನೇನು ಆಯಿಲ್ಮೆಂಟ್ ಗಿಲ್ಮೆಂಟ್ ಏನು ಕೊಡಲ್ಲ. ನನಗಿಲ್ಲಿ ಅಪ್ಪನ ಹತ್ರ ಬರೋಕೆ ಆಗ್ತಾಯಿಲ್ಲ, ಮೆಟ್ಟಿಲು ಹತ್ತೋಕೆ ಆಗ್ತಾಯಿಲ್ಲ. ಒಂದು ಎಂಟು ದಿನ ಹದಿನೈದು ದಿನ ಬರೋಲ್ಲ, ಮಾತ್ರೆಗಳು ತಿಂದ್ಕೊಂಡೆ ವಾರಕ್ಕೆ ಒಂದು ಸತಿ ಹೋಗೀನಿ ಅಲ್ಲಿಗೆ, ಹೋಗಿ ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಬರೀನಿ. ಆವಾಗೂ ಏನು ಕೊಡ್ತಾಯಿರಲ್ಲ ಅಣ್ಣಾರೇ ಅವರು, ಒಂದು ಇಂಜೆಕ್ಷನ್ ಹಾಕ್ತಾಯಿರಲ್ಲ, ಒಂದು ಆಯಿಲ್ಮೆಂಟ್ ಕೊಡಲ್ಲ. ನಾನು ಇವೇನು ಮಾಡ್ತೆ, ಈ ಕಡೆ ಎಲ್ಲ ಬಿಚ್ಕೊಂಡ್ಬಿಡ್ತೀವಿ, ಕುಟ್ಟುಗಳು ಹಿಂಗೆ ಹಾಕಿದ್ರು ಬಿಚ್ಕೊಂಬಿಟ್ಟು, ಇದು ಹಿಂಗೆ ಎತ್ತಿದ್ರಲ್ಲ ಕುಟ್ಟುಗಳು ಹಾಕಿಲ್ಲ, ಹಂಗೆ ಬಿಟ್ಬಿಟ್ಟಿದ್ರು. ಅದು ಬಿರಿದು ಕೂಡಲ್ಲ, ಏನು ಬ್ಯಾಂಡೇಜ್ ಹಾಕಿದ್ರೆ ಸೋರ್ಕೊಂಡು ಬರೋದು. ಆಮೇಲೆ ಏನು ಮಾಡೋಣ ಅಂತ ಅಪ್ಪನ ಹತ್ರಕ್ಕೆ ಹೋಗೇಬೇಕು, ಅಪ್ಪನ ಹತ್ರಕ್ಕೆ ನನಗೆ ಹಿಂಗೇನಾಗಲಿ ಅಂತ ಒಂದಿನ ಇದನ್ನ ಹಿಡ್ಕೊಂಡು ಎತ್ತಿ ಇಲ್ಲಿ ಬಂದು ನೋಡಲ್ಲಿ ಚೇರ್ ಹಾಕ್ಕೊಂಡು ಕುತ್ಕೊಂಡೆ. ಅಕ್ಕೋರು ಹೇಳಿದರು, ನಿನ್ನ ಮೇಲೆ ಕುತ್ಕೋ ಎರಡು ದಿನ ಹಂಗೆ ಅಂತ. ಆಮೇಲೆ ಹಿಂಗೆ ಅಕ್ಕ ಒಂದೆರಡು ದಿನ ಹಂಗೆ ಇದ್ದೆ. ಅವ್ರೇನು ಮಾಡಿದರು, ಕ್ರೀಮ್ ಇಂಜೆಕ್ಷನ್ ಹಾಕ್ಸ್ಬೇಕಮ್ಮ, ಕರೆಂಟ್ ಕೊಡ್ಬೇಕು ಅದನ್ನು, ಇಲ್ಲಿದ್ದರೆ
ಕೀಮೋಥೆರಪಿ ರೇಡಿಯೋಥೆರಪಿ ಎರಡೂ ಕೊಡಬೇಕು ಅಂದರು.
ಕರೆಂಟ್ಗೂ ಕೊಡಬೇಕು, ಹಾಗೂ ಹಾಕ್ಸ್ಬೇಕು, ತಿರ್ಗಾ ಒಂದು ತಿಂಗಳು ಅಡ್ಮಿಟ್ ಆಗಬೇಕು, ಹದಿನೈದು ದಿನಕ್ಕೆ ಒಂದು ಸತಿ ಬಂದು ಅಂದರು. ಯಾಕೆ ಬಂದು ಅಪ್ಪನ ಹತ್ರ ಬಂದು ಕುತ್ಕೊತೀನಿ, ಕೇಳ್ತೀನಿ, ನನಗೆ ಬುದ್ಧಿ ಕೊಡ್ತಾಯಿರಲಿಲ್ಲ. ಅಕ್ಕೋರ್ಗೂ ಹೇಳಿದೆ, ಅಕ್ಕೋರೇ ಯಾಕೋ ನನ್ನ ಪಾಪನ ಬುದ್ಧಿ ಕೊಡ್ತಾಯಿರಲಿಲ್ಲ ನೋಡಿರಿ ಅಂತ. ಅಕ್ಕ ನಾನು ಕೇಳ್ತೀನಿ ಅಕ್ಕೋರೇ ಅಂತ ಹೇಳಿದರು. ಇದು ತಾವರೆಕೆರೆಗೆ ಹೋದ್ನು ಒಂದಿನ, ಹೋಗಿ ಡಾಕ್ಟ್ರ್ ಹತ್ರಕ್ಕೆ ಹೋದ್ನಿ. ಆ ಡಾಕ್ಟ್ರ್ ನೋಡ್ಬಿಟ್ಟಮ್ಮ, ನೀನು ಎಲ್ಲಿಗೆ ಹೋಗಿದ್ದೀಯ ಅಲ್ಲಿಗೆ ಕುತ್ತುಗಳು ಹಾಕ್ಸ್ಕೊಂತೀನಿ, ಇಲ್ದಿದ್ರೆ ಮತ್ತೆ ಅವ್ರು ಎಷ್ಟು ಹಾಕಿರೋ ಮತ್ತು ಇದು ಮಾಂಸ ಹಾಕಿದ್ರಲ್ಲ ಅಷ್ಟು ಬಂದ್ಬಿಡುತ್ತೆ. ಎಲ್ಲ ಬಿಟ್ಕೊಂಡ್ಬಿಟ್ಟಿದೆ ನೋಡಿ, ಏನು ತುಂಬ ಇಲ್ಲ, ಎಲ್ಲ ಬಿಟ್ಕೊಂಡು ಹೊಲಗಳೆಲ್ಲ ಬಿಟ್ಕೊಂಡ್ಬಿಟ್ಟಿತ್ತು, ಪಕ್ಕಿಗಳಿಕ್ಕೊಂಡ್ಬಿಟ್ಟಿತ್ತು. ಹೋಗಿ ನೀನು ಫಸ್ಟು ಕುಟ್ಟುಗಳು ಹಾಕ್ಸ್ಕೊ, ಇಲ್ದಿದ್ರೆ ನಿನ್ಗೆ ವಾಸಿ ಆಗೋಲ್ಲ ಅಂದರು. ಬಂದು ಆಮೇಲೆ ಇನ್ನೂ ಒಂದಿನ ಬಂದು ಅಪ್ಪನ ಹತ್ರ ಹತ್ಕೊಂಡು ನಾನು ಹೋಗಲ್ಲ, ಅಷ್ಟು ಅಷ್ಟು ಬಾಧೆ ಬಿಟ್ಬಿಟ್ಟು ಅಣ್ಣಾರೆ. ನಮ್ಮ ಅಪ್ಪನೇ ಭಗವಂತನ ಹೊರ್ಟೋಯ್ತು ನಾನು ಬಿದ್ದಿದ್ದು ಬಾಧೆ ಮೂರು ಸತಿ ಆಪ್ರೇಷನ್. ಕೇಳಪ್ಪ, ನನಗೇನೋ ನೀನೇ ಮೇಲು ಮಾಡಿ, ನಾನು ಇನ್ನು ಎತ್ತು ಹೋಗಲ್ಲ, ನಿನ್ನ ಬಿಟ್ಟು ನಾನು ಇನ್ನೇನು ಔಷಧಿ ಹಾಕ್ಕೊಳಲ್ಲ, ನಾನು ಹೋಗೋದಿಲ್ಲ ಅಂತ ಕೊಬ್ಬರಿ ಎಣ್ಣೆ ಬಾಟ್ಲು ತಗೊಂಬಂದು ಅಪ್ಪನ ಹತ್ರ ಇಟ್ಬಿಟ್ಟು ಅಪ್ಪವ್ರು ಹೇಗ ಮಾಡಿ ಕೊಟ್ಟರು. ನಾನು ಯಾವಾಗ ಹಾಕ್ತಾ ಇಲ್ಲ ಸ್ನಾನ ಮಾಡೋವಾಗ ಯಾವಾಗನ ಒಂದಿನ ಕಟ್ಟು ನಾವೇ ಹಾಕ್ಕೊಂಬಿಡಿ. ನನ್ಗೆ ಆಸ್ಪತ್ರೆಗೆ ಹೋಗಲ್ಲ ಅಣ್ಣವ್ರೆ. ನಾನು ಎರಡು ಸತಿ ಮೂರು ಸತಿ ಹೋಗಿ ಬಂದೆ. ಅವ್ರಿಗೆ ಇನ್ನೂ ಒಂದು ತಿಂಗಳು ಅಡ್ಮಿಟ್ ಆಗಬೇಕು, ನೀನು ಕರೆಂಟ್ಗೂ ಕೊಡಬೇಕು, ಕ್ರೀಮ್ ಇಂಜೆಕ್ಷನ್ ಹಾಕ್ಸ್ಬೇಕು ಅಂದರು. ಹೋಗಿಲ್ಲ ನಾನು. ಆ ಎಣ್ಣೆ ಸ್ನಾನ ಮಾಡೋ ವಾರಕ್ಕೆ ಎರಡು ಸತಿ ಸ್ನಾನ ಮಾಡಿದೆ ನಾನು. ಆ ಎಣ್ಣೆ ಎಲ್ಲಿ ಇಲ್ಲಿ ಗಾಯಗಳು ಅದು ಇಷ್ಟಾಗಲೇ ಇತ್ತು ಅಣ್ಣವ್ರೆ ಬೆನ್ನ ಮ್ಯಾಗ. ಇವಾಗೂ ಕುಟ್ಟುಗಳು ಹಾಕಿರಲ್ಲ.
ಮಾಯದಿಂದ ಬಿಟ್ಬಿಟ್ಟಿದ್ರು ಒಂದ್ ಸ್ವಲ್ಪ ದಿನ ಅಣ್ಣವ್ರೆ.
ಹ್ಞೂ ಇಷ್ಟಾಗಲೇ ಎತ್ಬಿಟ್ಟಿದ್ದು, ಕುಟ್ಟುಗಳು ಹಾಕಕ್ಕೆ ಅನ್ಸ್ದಿರ ಬಿಟ್ಬಿಟ್ಟಿದ್ರಿ ಬೆನ್ನಾಗ. ಇವಾಗ ಹಂಗೆ ಐತೆ ಎಲ್ಲ ಇದಂಗೆ. ಒಂದು ತಿಂಗಳು ಅಣ್ಣಾರೆ ಅಪ್ಪನ ಹತ್ರ ಬಂದೇಗ ಮಾಡೋದು, ಆ ಎಣ್ಣೆ ಹಚ್ಕೊಳೋದು. ನಾನೊಂದು ಮಾತ್ರೆ ತಿನ್ನಲ್ಲ, ಒಂದು ಆಸ್ಪತ್ರೆಗೆ ಹೋಗಲ್ಲ. ಒಂದು ತಿಂಗಳು ಹಂಗಿದ್ನಿ. ಆಮೇಲೆ ಕೆಲ್ಸಕ್ಕೆ ಹೋದ್ನಿ. ಒಂದೇ ಕೈಯಾಗ ಮಾಡೀನಿ, ಈ ಕೈಯಾಗ ಆಗ್ತಾ ಇಲ್ಲ, ಒಂದೇ ಕೈಯಾಗ ಕೆಲಸ ಮಾಡೀನಿ. ಎಲ್ಲ ಬೈಯೋರು. ನಾನು ಯಾವಾಗ ಒಂದು ತಿಂಗಳಾಗಲ್ಲ ನಿಂಗೆ ಆಪ್ರೇಷನಾಗ ಹೇಳ್ದೆ. ಆಪ್ರೇಷನ್ ಹುಣ್ಣುಗಳು ಹಂಗೆ ಇತ್ತು, ಬ್ಯಾಂಡೇಜ್ ಹಾಕ್ಕೊಂಡೇನಿ, ಹೋಗಿ ಕೆಲಸ ಮಾಡೀನಿ. ಭಗವಂತ ನಮ್ಮ ಅಪ್ಪನ ಶಕ್ತಿ ಕೊಟ್ಟನು, ನಾನು ಮಾಡೀನಿ ಅಣ್ಣಾರೇ. ಆ ಎಣ್ಣೆಗೆ ನನ್ಗೆ ವಾಸಿ ಆಯ್ತು ಅಣ್ಣಾರೇ. ನಾನು ಹಾಂ ಹಾಂ ಇವಾಗ ಏನಿಲ್ಲ ನಮ್ಮ ಅಪ್ಪನ, ಏನೂ ಇಲ್ಲ.
ಇವಾಗೇನು ಗಾಯ ಇಲ್ಲ, ಮತ್ತು ಸಮಸ್ಯೆನೂ ಏನಿಲ್ಲ.
ಏನಾನ ಯಾವಾಗ ನೋವು ಬಂದಾಗ ನಮ್ಮ ಅಪ್ಪನ ಹತ್ರ ಬಂದ್ರೆ ಅಷ್ಟೊತ್ತು ಧ್ಯಾನ ಮಾಡಿ ಅಪ್ಪನ ಹೆಸ್ರು ಹೇಳ್ಕೊಂಡು ಹಿಂಗೆ ಅಂದ್ಕೊಂಬಿಡು, ಒಂಚೂರು ನನ್ಗೆ ನಮ್ಮ ಅಪ್ಪನ ನೋವು ಬರಲ್ಲ. ಭಗವಂತ ನಮ್ಮ ಅಪ್ಪನಿಲ್ಲ ಅಣ್ಣವರೇ ಹೇಳೋದಲ್ಲ, ನನ್ನ ಭಗವಂತನ ಕೇಳ್ತಾ ಇರೋದು. ಅಷ್ಟು ಬಾಧೆ ಬಿದ್ದುಬಿಟ್ಟೆ, ಅಷ್ಟು ನೋವು ತಿಂದುಬಿಟ್ಟೆ ನಾನು. ನಮ್ಮ ಅಪ್ಪನೇ ಇಲ್ಲಿದ್ರೆ ಅದು ಹೆಂಗೆ ಆಪ್ರೇಷನ್ ಮಾಡಿಸ್ಕೊಂಡ, ಅದು ಹೆಂಗೆ ಇದ್ನ ಮೂರು ತಿಂಗಳು ನಾನು ಅಲ್ಲಿರೋ. ಇಲ್ಲಿಗೆ ಅಪ್ಪನ ಹತ್ರ ಬರೋಗಂಟ ನಮ್ಗೆ ಜ್ಞಾನನೇ ಇಲ್ಲ ನನ್ಗೆ. ಅದು ಹೆಂಗೆ ಮಾಡಿಸಿ ನಮ್ಮ ಅಪ್ಪನೇ ಬಂದು ನಂಗೆ ಎರಡು ಸತಿ ಆಪ್ರೇಷನ್ ಮಾಡಿರೋದು. ಹ್ಞೂ
ಇವಾಗ ನಿಮ್ಮ ಥರ ಇನ್ನೂ ಬೇರೆ ಎಷ್ಟೋ ಜನ ದುಡ್ಡಿರಲ್ಲ, ಆಪ್ರೇಷನ್ ಮಾಡ್ಕೊಳ್ಳೋಕೆ ದುಡ್ಡಿರಲ್ಲ, ಏನೇನೋ ಕಷ್ಟಗಳಲ್ಲಿರ್ತಾರೆ.
ಹ್ಞೂ ಹ್ಞೂ
ಮತ್ತು ಕಾಯಿಲೆನೂ ವಾಸಿ ಮಾಡ್ಕೊಳ್ಳೋಕ್ಕೆ ದುಡ್ಡು ಇರುತ್ತೆ ಕೆಲವರು.
ಹೌದಣ್ಣವ್ರೆ. ಹ್ಞೂ
ಅವ್ರಿಗೆಲ್ಲ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಈ ಥರ ನಮ್ಗೆ ಇವಾಗ ಹಿಂಗಾಯ್ತು ಏನೋ ಅಲ್ಲಿ ಒಂದು ಅರವತ್ತು ಸಾವಿರ ಗಂಟ ಆಯ್ತು ನಮ್ಮ ಖರ್ಚು ಪರ್ಸು ಅಣ್ಣೋರೇ. ಆಸ್ಪತ್ರೆದು ಏನೋ ಒಂದು ರೂಪಾಯಿ ನಮ್ಮ ಖರ್ಚು ಬರಲ್ಲ. ನಾವು ಅಲ್ಲಿರೋದು ಖರ್ಚು ಬರ್ಸು ಬಂತ ಅಷ್ಟೇ. ಎರಡು ಆಪ್ರೇಷನ್ಗೂ ನಮ್ಗೆ ಏನು ಒಂದು ರೂಪಾಯಿ ಖರ್ಚು ಬರಲ್ಲ. ಯಾವ್ದು ಅದೇನು ಕ್ರೀಮು ಏನೋ ಮಾಡ್ತಾರಂತೆ, ಅದು ಮಾಡಿ ಒಂದೊಂದು ಆಪ್ರೇಷನ್ಗೆ ಎರಡು ಎರಡು ಲಕ್ಷ ಕೇಳಿದ್ರು ಅಣ್ಣೋರೆ. ನಮ್ಮ ಹತ್ರ ಒಂದು ರೂಪಾಯಿ ಇಲ್ಲ.
ಯಾವ ಹಾಸ್ಪಿಟ್ಲಲ್ಲಿ ನೀವು ಟ್ರೀಟ್ಮೆಂಟ್ ತೊಗೊಂಡು?
ಇದು ಮೆಡಿಕಲ್. ಹ್ಞೂ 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 ಜಾಲಪ್ಪನ ಆಸ್ಪತ್ರೆ.
ಕೋಲಾರದಲ್ಲಿ ಮೆಡಿಕಲ್ ಮೆಡಿಕಲ್ ಕಾಲೇಜ್, ಜಾಲಪ್ಪ ಹಾಸ್ಪಿಟ್ಲ್.
ಯಾ
ಫಸ್ಟು ಆಪ್ರೇಷನು ಇದ್ರಾಗ ಮಾಡಿಸ್ಕೊಂಡ್ವಿ, ಶ್ರೀನಿವಾಸಪುರದಾಗ.
ಎಸ್ ಅಲ್ಲಿ ಯಾವ ಹಾಸ್ಪಿಟ್ಲು?
ಅದು ಗೌರ್ಮೆಂಟ್ ಹಾಸ್ಪಿಟ್ಲು. ಅಲ್ಲಿ ಏನು ದುಡ್ಡು ಅಷ್ಟಾಗಲ್ಲ, ಒಂದು ಹದಿನೈದು ಸಾವಿರ ಆಯಿತು ಫಸ್ಟ್ನೇ ಹಾಸ್ಪಿಟ್ಲ್.
ಗೌರ್ಮೆಂಟ್
ಹ್ಞೂ ಇಲ್ಲಿ ಒಂದು ಅರವತ್ತು ಸಾವಿರ ಆಗಿರ್ಬೋದು ಅಣ್ಣಾರೆ ನಮ್ಮ ಖರ್ಚು.
ಹ್ಞೂ. ಇದು ಕಾಯಿಲೆ ಎಷ್ಟು ದಿವಸ ಆಯಿತು ವಾಸಿಯಾಗಿ?
ಇದು ವಾಸಿಯಾಗಿ ಮೊನ್ನೆ ಉಗಾದಿಗೆ ವರ್ಷ ಆಗೋಯ್ತು ಅಣ್ಣಾರೆ, ಎರಡು ವರ್ಷ ಆಗಿತ್ತು.
ವರ್ಷ ಆಗೋಯ್ತು. ಹ್ಞೂ.
ನಾವು ಮೊನ್ನೆ ಉಗಾದೆಲ್ಲ ಹೋದ ಉಗಾದಿಗೆ ಅಲ್ಲೇ ಇದ್ದೀನಿ.
ಈ ಜ್ಞಾನಕ್ಕೆ ಬರೋಕ್ಕೆ ಮುಂಚೆ, ಬಾಬಾ ಕನೆಕ್ಷನ್ಗೆ ಬರೋಕ್ಕೆ ಮುಂಚೆ ನಿಮಗೆ ಆರೋಗ್ಯ ಎಲ್ಲ ಚೆನ್ನಾಗೇ ಇತ್ತು.
ಹ್ಞೂ ಹಾಂ ಹಾಂ ಆವಾಗ ಹೆಂಗಿದ್ನ ಯಾವಾಗ ಕಂಡು ಇವಾಗ ಚೆನ್ನಾಗಿದ್ದೀರ ಅಣ್ಣಾರೆ. ಆವಾಗೇನು ಇರಲಿಲ್ಲ.
ಅವಾಗ ಇರಲಿಲ್ಲ, ಕಾಯಿಲೆ ಬಂತು ಹೊರ್ಟೋಯ್ತು.
ಹಾಂ ಹಾಂ ಹಾಂ
ಅಂದರೆ ನಿಮಗೆ ಬಾಬಾ ಜ್ಞಾನಕ್ಕೆ ಬಂದರೆ ದೊಡ್ಡದಾಗಿ ಬರೋವಂಥ ಕಾಯಿಲೆ ಬಂದು ಸಣ್ಣದಾಗಿ ಹೊರ್ಟೋಯ್ತು.
ಹಾಂ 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 ಹೌದು ಹೌದು ಹೌದು.
ಅಂದರೆ ಒಂದು ಪರಮಾತ್ಮ ನೆನಪಿನ ಶಕ್ತಿಯಿಂದ ನೀವು ಈ ಕಾಯಿಲೆನ ಗೆದ್ದಿದ್ದೀರಿ.
ಹ್ಞೂ ಹಾಂ ಹಾಂ ಹ್ಞೂ ಇವಾಗ ನಾನು ನಮ್ಮ ಅಪ್ಪನ ನೆನ್ಕೊಂಡು, ನಾನು ಎದ್ದೇಳು ಅಪ್ಪನ ನೆನ್ಕೊಂಡು ಹೋಗಿ ಕೆಲ್ಸಕ್ಕೆ ಹೋಗಿ ಅಪ್ಪನ ನೆಂದ್ಬಿಟ್ಟೆ, ಅಪ್ಪ ನೀನು ಮಾಡಿಸ್ತಾ ಇದೀಯ ನನ್ನ ಆತ್ಮ ಅನ್ಕೊಂಡು ನೆನ್ಬಿಟ್ಟೆ ಮಾಡಿಸ್ತಾರಪ್ಪ.
ಇನ್ನೊಂದು
ನಾನು ಮಾಡೋಲ್ಲ, ನಾನು ಯಾರು, ನಾನಲ್ಲಪ್ಪ ಮಾಡೋದು.
ಒಂದು ಟ್ರೀಟ್ಮೆಂಟು.
ನಾನು ಅದೇ ಅನ್ನೋರೇ, ಅಲ್ಲಿ ಅಷ್ಟು ಕೆಲಸ ಮಾಡಿ ಮನ್ಯಾಗ ಬಂದು ಇಬ್ಬರು ಕೆಲಸ ಮಾಡ್ತೀನಿ. ನನ್ನ ಮೊಮ್ಮಗಳು ನನ್ನ ಸೊಸೆ ಬಂದು ಬಿದ್ಕೊಂತಾರೆ ಕೆಲ್ಸಕ್ಕೆ ಹೋಗಿ ಬಂದು, ನಾನು ಒಂದು ನಿಮಿಷ ಬಿದ್ಕೊಳಲ್ಲ. ಇವಾಗ ಬಟ್ಟೆ ಒಗಿತಾವನಿಂದ ಈಗ ಕೈ ಇವಾಗ ಆಗಲ್ಲ ಅನ್ನೋರೆ ಜಾಸ್ತಿ. ಒಂದೇ ಕೈಯಾಗ ಆಗಲಿ ಬಿಡು ಬಟ್ಟೆ. ನಮ್ಮ ಮನೆಗೆ ಐದು ಜನ ಇರೋದು, ಐದು ಜನ ಬಟ್ಟೆ ಒಗಿತೀನಿ, ಹಸುಗಳಿಗೆ ಹುಲ್ಕು ಹೋಗ್ತೀನಿ, ಕಸಗಳು ತೊಳ್ತೀನಿ, ಮನ್ಯಾಗಿನ ಕೆಲಸ ಎಲ್ಲ ಮಾಡ್ತೀನಿ. ಕೆಲ್ಸಕ್ಕೆ ಹೋಗಿ ಬಂದು ಒಂದು ತಿಂಗಳು.
ಇವಾಗ ಏಜ್ ಎಷ್ಟಾಗಿದೆ ನಿಮಗೆ?
ಗೊತ್ತಿಲ್ಲ ಅನ್ನೋರೆ ಅವಾಗ ಎಷ್ಟಾಗಿದೆ ಗೊತ್ತಿಲ್ಲ ನಮ್ಗೆ, ಏನೋ ಆಗಿರ್ಬೋದು.
ಒಂದು ಅರವತ್ತು ವರ್ಷ ಆಗಿದೆಯಾ ಅಂದಾಜು? ಆಗಿರೋ.
ನನ್ನ ಮೊಮ್ಮಗಳಿಗೆ ಇವಾಗ ಹದಿನೆಂಟು ವರ್ಷ ಮುಗೀತದೆ.
ಮಗಳಿಗೆ ಎಷ್ಟು ವರ್ಷ?
ನನ್ನ ಮಗಳಿಲ್ಲ, ನನ್ನ ಮಗಳು.
ಅಲ್ಲ, ಮಗಳಿಗೆ ಎಷ್ಟು ವರ್ಷ ಇತ್ತು ಅವು ಅವ್ರ ವಯಸ್ಸು?
ಅವಳು ನನ್ನ ಮಗ, ನನ್ನ ಮೊಮ್ಮಗಳು.
ಹಾಂ, ಮಗ ಎಷ್ಟು ವರ್ಷ ಇವಾಗ?
ಮಗ ನನಗೊಬ್ಬನೇ ಮಗನು, ಅಪ್ಪನೂ ಇಬ್ಬರು. ನನ್ನ ಮಗನ ಕ ಒಂದು ನಲ್ವತ್ತಾಗಿದೆ
ನಲ್ವತ್ತಾಗಿದೆ. ಅಂದರೆ ನಿಮ್ಗೆ ಅರವತ್ತಾಗಿರುತ್ತೆ, ಅರವತ್ತು ದಾಟಿರುತ್ತೆ.
ಆಗಿತ್ತು. ಹಾಂ
ಆದ್ರೂ ಕೂಡ ನಿಮಗೆ ನಾನು ಹೇಳೋದೇನೆಂದರೆ, ಒಂದು ಡಾಕ್ಟ್ರ್ ಟ್ರೀಟ್ಮೆಂಟು ತೊಗೊಂಡ್ರಿ, ಆಮೇಲೆ ಮತ್ತೆ ಕಾಯಿಲೆ ಬಂತು, ನೀವು ಯೋಗದಲ್ಲಿ ಹೆಚ್ಚಿಗೆ ಇದ್ದಿರಿ, ಕೊಬ್ಬರಿ ಎಣ್ಣೆ ಹಚ್ಚಿದ್ರಿ, ಸೂರ್ಯನ ಶಾಖ ತೊಗೊಂಡ್ರಿ, ಮತ್ತು ಪರಮಾತ್ಮನ ಮೇಲೆ ಭಾರ ಹಾಕಿದ್ರಿ.
ಹ್ಞೂ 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 ಹಾಂ ಹಾಂ ಹೌದಣ್ಣವ್ರೆ. ಒಂದು ತಿಂಗಳು ಒಂದೇ ಕೈಯಾಗ ಮಾಡಿದೆ ಅಣ್ಣವ್ರೆ ಕೆಲಸ.
ಹ್ಞೂ
ಈ ಕೈಯಾಗೆ ಕಳೆವರೇನೆ ಆ ಕೈಯಾಗೆ ಎತ್ಕೊಂಡೇನಿ. ಈಗ ವಾಸಿ ಆಗಲ್ಲ, ಒಂದು ತಿಂಗಳು ಮೂರು ತಿಂಗಳು ವಾಸಿ ಆಗಲ್ಲ. ಅಪ್ಪನ ಎಣ್ಣೆ ಹಾಕಿ ನಾನು ಇನ್ನೇನು ಹಾಕಲ್ಲ, ಒಂದು ಮಾತ್ರೆ ತಿನ್ನಲ್ಲ, ಒಂದು ಇಂಜೆಕ್ಷನ್ ಹಾಕ್ಸ್ಕೊಳಲ್ಲ. ಹೋಗಿ ಅದೇ ಬಿಟ್ಬಿಟ್ಟೆ ಅತ್ತ.
ಹ್ಞೂ
ತಿಂಗ್ ಹದಿನೈದು ದಿನಕ್ಕೆ ಒಂದು ಸತಿ ಬರಬೇಕು ನೀನು ಬಂದು ಇಂಜೆಕ್ಷನ್ ಹಾಕ್ಸ್ತಾನೆ ಬೇಕಮ್ಮ, ಕರೆಂಟ್ ಕೊಡ್ಬೇಕು ಅದನ್ನು, ಇಲ್ಲದ್ರೆ ಮತ್ತೆ ಹಂಗೆ ಆಗುತ್ತೆ.
ಅಂದರೆ ಕೀಮೋನು ಬೇಕಾಗಿಲ್ಲ, ರೇಡಿಯೇಷನ್ನು ಬೇಕಾಗಿಲ್ಲ ಅನ್ನೋದು.
ಆಮೇಲೆ ಅಕ್ಕೋರ್ಕು ಅಪ್ಪನ ಹೇಗ್ದಾಗ ನಿಂಬೆಹಣ್ಣು ಬಿಸಿನೀರು ಕಾಯಿಸ್ಬಿಟ್ಟು ನಿಂಬೆಹಣ್ಣು ಒಂದೊಂದು ಪಿಸ್ಬಿಟ್ಟು ಒಂದು ತಿಂಗಳು ಎರಡು ತಿಂಗಳು ಕುಡಿ ಅಂತ ಅಪ್ಪನ ಅಪ್ಪನ ಬುದ್ಧಿ ಕೊಟ್ಟನಂತೆ. ಮತ್ತು ಆ ಅಕ್ಕನವ್ರು ಹೇಳಿದರು, ಅಕ್ಕ ನೀನು ಈ ಥರ ಮಾಡು ಅಕ್ಕ, ನಾನು ಬಿಡುವಿಲ್ಲ ಅಕ್ಕ ಅವ್ರು ಅನ್ನೋದು. ನಾನು ಸಾಯಂಕಾಲ ಬರೋಪಟ್ಟು ಕಾಸಿಕ್ಕಿರೋರು, ನಿಂಬೆಕಾಯಿ ಎಣ್ಣೆ ತಗೊಂಬಂದು ಕಾಸಿಕ್ಕಿ ಡೈಲಿ ಕೊಡೋರು ಅನ್ನೋರೆ. ಒಂದು ಒಂದು ತಿಂಗಳು ಎರಡು ತಿಂಗಳು ಕುಡಿಯೋರು.
ನಿಮಗೆಲ್ಲ ಇದೆಲ್ಲ ಹೇಳ್ಕೊಟ್ಟಿದ್ದು ಮುನ್ರತ್ನಕ್ಕ ಅವರು.
ಹ್ಞೂ.
ಹ್ಞೂ.
ಆಮೇಲೆ ಅವ್ರು ಹೇಗ್ದಾಗ ಕುತ್ಕೊಂಡು ಅಪ್ಪನ ಬುದ್ಧಿ ಕೊಡಲ್ಲ ಅಂತ ಹೋಗ್ಬೇಡ ಅಕ್ಕವ್ರೆ ನೀನು, ಅಪ್ಪನ ಈ ಥರ ನನಗೆ ಬುದ್ಧಿ ಕೊಟ್ಟವನೆ, ನೀನಿಂದು ಮಾಡು, ನೀನು ಅಲ್ಲಿಗೆ ಹೋದ್ ನಾನು ಅಲ್ಲಿಗೆ ಹೋಗಿದ್ರೆ ಈ ಸಲ ಇಲ್ಲ ಅನ್ನೋರೆ. ಆ ಕರೆಂಟ್ ಕೊಟ್ಟು ಆ ಕ್ರೀಮ್ ಇಂಜೆಕ್ಷನ್ ಹಾಕಿಸಿದ್ರೆ ಇಲ್ಲ ನಾನು ಇಷ್ಟು ದಪ್ಪ ಆಗೋಗಿದ್ದೆ, ಊಟ ತಿಂದಿರ
ಹ್ಞೂ. ಊಟ ಸೇರ್ತಾ ಇರಲಿಲ್ಲ.
ಹಾಂ ಮೂರು ತಿಂಗಳು ನಾನು ನಿದ್ದೆ ಇಲ್ಲ, ಊಟ ಇಲ್ಲ. ಅಪ್ಪನ ತಾಗ ಬರೋಗಂಟ ನಮ್ಗೆ ಜ್ಞಾನ ಕೂಡ ಇಲ್ಲ, ನನ್ಗೆ ಎಲ್ಲಿದ್ದಿ ನನ್ನ ಲೋಕ ಕೂಡ ಇಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಭಗವಂತ ನಮ್ಮ ಅಪ್ಪನ ಕಾಪಾಡ.
ರಾಜಯೋಗದಲ್ಲಿ ಶಕ್ತಿ ಇದೆ ಅಂತ ನಿಮ್ಗೆ ಅರ್ಥ ಆಯ್ತಲ್ಲ?
ಆಯ್ತು ಅಣ್ಣವ್ರೆ.
ಭಗವಂತನ ಯೋಗ ಮಾಡಿದ್ರೆ, ಭಗವಂತನ ತಿಳ್ಕೊಂಡ್ರೆ ನಿಮಗೆ ಶಕ್ತಿ ಇದೆ ಅನ್ನೋದು ಕ್ಲೀನಾಗಿ ಅರ್ಥ ಆಗಿದೆ.
ಹ್ಞೂ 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 ಹೌದು ಹೌದು.
ಇವಾಗ ನೀವು ಡಾಕ್ಟ್ರುಗಳಿಗೆ ಮತ್ತು ಬೇರೆ ಥರ ಇನ್ನೂ ಎಷ್ಟೋ ಜನ ಪೇಷಂಟ್ಗಳಿರ್ತಾರಲ್ಲ, ಏನೋ ಕ್ಯಾನ್ಸರ್ ಪೇಷಂಟ್ಗಳು, ಅವರೆಲ್ಲರಿಗೂ ಏನು ಹೇಳ್ತೀರಾ ನೀವು?
ಹ್ಞೂ ಹ್ಞೂ ಹೌದೌದು.
ಒಂದು ಸಂದೇಶ ಕೊಟ್ಬಿಡಿ ಲಾಸ್ಟಲ್ಲಿ.
ಅವರು ನಮಗೆ ಏನು ಹೇಳಕ್ಕೆ ಬಂದರೆ ನಾವು ಈ ಥರ ಹೇಳ್ತೀರಿ ನೋಡಿ, ಹಿಂಗಾಯ್ತು ಹಿಂಗೆ ಮಾಡಿಸ್ಕೊಂಡ್ರಿ, ಭಗವಂತನ ದಯೆಯಿಂದ ನಮ್ಗೆ ಇದಾಯಿತು. ನಾವೇನೊಂದು ಇಂಜೆಕ್ಷನ್ ಮಾತ್ರೆ ತಿನ್ನಲ್ಲ ಹೇಳ್ತೀನಿ. ಹದಿನೈದು ದಿನಕ್ಕೆ ಒಂದು ಸತಿ ಹೋದ್ರೇನು ಬಿರು ಬ್ಯಾಂಡೇಜ್ ಹಾಕೋರು, ಅದಕ್ಕೊಂದಿಷ್ಟು ಆಯಿಲ್ಮೆಂಟ್ ಹಾಕ್ತಾ ಇಲ್ಲ ಅಲ್ಲಿ. ಕೇಳಿ ಕೇಳಿ ಯಾಕೆ ಸಹ ಈ ಹುಣ್ಣುಗಳು ಹಿಂಗೈತೆ, ಒಂದು ಆಯಿಲ್ಮೆಂಟ್ ಏನು ಬೇಡ ಹೋಗಮ್ಮ ವಾಸಿ ಆಗತ್ತದೆ ಅಂದರು. ಮೆಡಿಕಲಲ್ಲಿ ಸಹ ಹಾಕೋಲ್ಲ, ಒಂದು ಆಯಿಲ್ಮೆಂಟ್ ಕೂಡ ಆಗೋಲ್ಲ. ತಾರೀಕೇರ್ಕ್ ಡಾಕ್ಟ್ರು ಗುಡ್ಡಿ ಡಾಕ್ಟ್ರು ಅಂತವ್ರೆ, ಅಯ್ಯಪ್ಪನ ಹತ್ರಕ್ಕೆ ಹೋಗೋದು ನೋಡೇ ಇಲ್ಲ. ಅದನ್ನು ನೋಡಿಬಿಟ್ಟು ಆ ಹುಣ್ಣುಗಳು ನೋಡಿಬಿಟ್ಟು ಅಯ್ಯಪ್ಪನ ನೋಡೇ ಇಲ್ಲ.
ಭಯ ಬಿದ್ದೋಗಿ ಭಯ ಬಿದ್ದೋಗ್ಬಿಡು ಡಾಕ್ಟ್ರು,
ಫಸ್ಟ್ ನೀನು ಅಲ್ಲಿಗೆ ಹೋಗಮ್ಮ, ಕುಟ್ಟುಗಳು ಹಾಕ್ಸ್ಕ. ಅದು ಕುಟ್ಟುಗಳು ಹಾಕೋಗಂಟ ಇಲ್ದಿರೆ ಮತ್ತು ಅದು ಎದೆದು ಹೆಂಗೈತೆ ಹಂಗೆ ಬಿದ್ದೋತದೆ ಬಿದ್ದೋತದೆ ಅನ್ನು ಆ ಥರ ಆಗೋಗಿತ್ತು.
ಇನ್ಫೆಕ್ಷನ್ ಆಗುತ್ತೆ ಅಂತ.
ಇಲ್ಲಿಂದ ಇಲ್ಲಿ ಗಂಟ ಕುಟ್ಗಳು ಬಿಟ್ಕೊಂಡ್ಬಿಟ್ಟಿತ್ತು. ಅವರು ಈ ಮಾಂಸ ಹಾಕಿ ಹೊಲ್ದಿರೋದು ಸುತ್ತು ಎದೆ ಇಟ್ಬಿಟ್ಟು ಅದು ಅರ್ಧದೇ ಬಿದ್ದೋತದೆ, ಫಸ್ಟ್ ಅಲ್ಲಿಗೆ ಹೋಗು ಅನ್ನು. ಹೋಗಿಲ್ಲ ನಾನು. ನಮ್ಮ ಅಪ್ಪನ ಹತ್ರ ಇನ್ನೇನೋ ಹೇಗೆ ಮಾಡಿದರು.
ಅಂದರೆ ಬೆಟ್ಟದಂಥ ಪರಿಸ್ಥಿತಿ ಕೂಡ ಪರಮಾತ್ಮ ನೆನಪಿನಿಂದ.
ಹ್ಞೂ ಇವಾಗ ಏನಿಲ್ಲ ಅನ್ನೋರೆ. ಅದೇ ಈ ಬೆನ್ನ ಮ್ಯಾಗ ಮಾತಾ ಅದೇ ಕೂಡಿರೋದಲ್ಲ, ಅರಷ್ಟು ಕೆಲಸ ಮಾಡುವಾಗ ಬಿಟ್ಕೊಂಡ್ಬಿಡ್ತದೆ.
ಹ್ಞೂ.
ಇಲ್ಲಿ ಒಂದು ಸಲ ನೋವು ಬರ್ತದೆ, ಇದೆಲ್ಲ ಕೊಯ್ದಿರೋದಲ್ಲ ನೋವು ಬರ್ತದೆ. ನಮ್ಮ ಅಪ್ಪನ ನೆನ್ಕೊಂಡು ಹಂಗೆ ಕೈ ಹಿಂಗೆ ಅಂದ್ಕೊಂಬಿಟ್ನೆ, ನನಗೆ ನೋವು ಆ ನೋವು ಈ ನೋವು ಅಂತಾರೆ ಅನ್ನೋರೆ.
ಓಕೆ.
ನಾನು ಕೆಲಸ ಮಾಡಿಬಿಟ್ಟು ಬಂದು ನನ್ಗೊಂದು ನೋಯ್ತದೆ ಅನ್ನೋದು ಇಲ್ಲಿ ಕುತ್ಕೊತೀನಿ. ಅಪ್ಪನ ಹೇಗೆ ಕೇಳ್ಕೊಂಡು ಹಂಗೆ ಅಂದ್ಕೊಂತೀನಿ ಕೈಗಳು.
ದಿನ ಮುರಳಿ ಕೇಳ್ತೀರಾ?
ಹ್ಞೂ ಕೇಳ್ತೀನಾರೇ ಮನೆ ಬರಲ್ಲ ಅಣ್ಣರೇ.
ಯೋಗ ಎಷ್ಟೊತ್ತು ಮಾಡ್ತೀರಾ? ಅಮೃತ ವೇಳೆ ಎದ್ದೇಳ್ತಾ ಇದ್ದೀರಾ?
ಒಂದೊಂದು ದಿನ ಈ ಕೆಲ್ಸಕ್ಕೆ ಹೋಗಿ ಬಂದಿದ್ದ ದಿನ ಒಂದು ದಿನ ಐದು ಗಂಟೆಗೆ ಹೇಳ್ತೀನಿ, ಎದ್ದೇಳೋಕ್ಕಾಗಲ್ಲ.
ಹ್ಞೂ.
ಹ್ಞೂ ನಾನು ಎಷ್ಟೊತ್ತು ಕೇಳಿದ್ರು ರಾತ್ರಿ ಹೊತ್ತು ನಾನು ಮಲ್ಗೋ ಗಂಟ, ನಾನು ನಿದ್ದೆ ಹೋಗೋ ಗಂಟ ಅಪ್ಪನ ಮಳ್ಳಾಗಿ ನಿದ್ದೆ ಹೋಗ್ತೀನಿ ಅಪ್ಪನ ನೆನ್ಕೊಂಡು.
ಓಕೆ.
ಎಷ್ಟೊತ್ತಿಗೆ ಎದ್ದೇಳ್ತೀನಿ ಅಷ್ಟೊತ್ತಿನಿಂದ ಅಪ್ಪನೇ ಕೆಲ್ಸಕ್ಕೆ ಹೋಗಿ ಮುಟ್ಟಿದ್ರೇನೋ ನಿಂದಪ್ಪ ಇದು, ನೀನು ಮಾಡಿಸ್ತೀಯ ಯಾತನ ಕೈಯಾಗ ಈ ಕಡಿಮೆ ಅಂದ್ರೆ ಮಾಡ್ತಾರೆ. ನಾನು ಯಾರು ಮಾಡೋಕ್ಕ, ನಾನು ಮಾಡಲ್ಲ. ನಾನು ಕೆಲಸ ಮಾಡ್ದಂಗೆ ಇರಲ್ಲ ಅಂದರೆ ನಾನು ಸರಿಗೆ ಇವಾಗ ಇವಾಗ ನಡಿ ಅಲ್ಲಿಗೆ ಕೆಲಸ ಮಾಡ್ತಾಯಿದ್ದೆ ನಾನು ಸರಿಗೆ ಯಾರು ಸೋಲು ಮುಂದಕ್ಕೆ ಹೋಗಲ್ಲ. ಹ್ಞೂ ನಮ್ಮ ಅಪ್ಪನ ಭಗವಂತನ ಅಷ್ಟು ಮಾತ್ರ
ನಿಮ್ಮ ಅನುಭವ ಅನೇಕರಿಗೆ ಪ್ರೇರಣೆ ಆಗಲಿ ಅಂತ ಹ್ಞೂ, thank you.
ಆಗಲಿ ಆಗಲಿ ಅಣ್ಣರೇ. ಹ್ಞೂ.
ಓಂ ಶಾಂತಿ.
ಓಂ ಶಾಂತಿ ಅಣ್ಣರೇ.
ಓಂ ಶಾಂತಿ.
ಓಂ
ಸರೋಜಕ್ಕ ಅವ್ರ ಬಗ್ಗೆ ಎಲ್ಲ ಪ್ರಾಕ್ಟಿಕಲ್ನಲ್ಲಿ ಅವ್ರ ಜೊತೆ ಜೊತೆಯಲ್ಲಿ ಇದ್ದಂಥ ಅಕ್ಕ ಅವರು ಎಲ್ಲ ಸಂಧ್ಯಾ ಅಕ್ಕ ಅವರು ಎಲ್ಲ ಹೇಳ್ತಾರೆ ಅವ್ರ ಬಗ್ಗೆ. ಹೇಳಿ ಅಕ್ಕ.
ಓಂ ಶಾಂತಿ. ಅಕ್ಕವರು ಬರ್ತಿದ್ರು, ಇದ್ದಕ್ಕಿದ್ದಂಗೆ ಅವ್ರು ಸ್ವಲ್ಪ ದಿನ ಬಂದು ಆ ಕಾಯಿಲೆ ಬಂದ ಮೇಲೆ ಅವರು ಸ್ವಲ್ಪ ದಿನ ಮಾಯದಿಂದ ಅವ್ರ ಮನೆಯಲ್ಲಿ ಯಾರನ್ನೂ ಕಳಿಸ್ಕೊಡ್ತಾ ಇಲ್ಲ. ಇವರು ಬರ್ತಿದ್ರು, ಅವ್ರ ಮಗ ತುಂಬ ಜಗಳ ಮಾಡ್ತಿದ್ರು. ಆಮೇಲೆ ಜಗಳ ಮಾಡಿದ್ರು, ಅದಕ್ಕೆ ಇದ್ಬಿಟ್ಟಿದ್ರು ಅವರು. ಇದು ತಾವರೆಕೆರೆ ಸೆಂಟ್ರ್ ಕಡೆಯಿಂದ ಸೋನಿ ಅಕ್ಕ ಅವರು ಅಂತ ಹೇಳ್ಬಿಟ್ಟು ಅವರು ಸ್ವತಃ ಬಂದು ಮನೆಗೂ ಹೋಗಿ ಕರೀಲಿಕ್ಕೆ ಹೋಗಿ ಕರೆದಿದ್ದಕ್ಕೆ ಅವ್ರು ಬರೋದಿಲ್ಲ ಅಂತ ಹೇಳಿದ್ರು. ಎಷ್ಟೋ ದಿವಸಕ್ಕೆ ಒಂದು ಹದಿನೈದು ದಿವಸ ಹಾಗೆ ಇದ್ದರು ಅವರು. ಇದ್ದಾದಮೇಲೆ ಆಮೇಲೆ ಬಂದರು. ಬಂದು ಈ ಥರ ಆರೋಗ್ಯ ಇದೆ, ಮೊದಲಿನ ಥರನೇ ಆಗೋಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಅದು ಬಾಯಿ ಬಿಟ್ಕೊಳ್ಳೋ ಥರ ಇತ್ತು, ಎಲ್ಲ ರೆಡ್ಡಕ್ಕಿತ್ತು. ಮುನಿರತ್ನಕ್ಕ ಮಧುಬನಕ್ಕೆ ಹೋಗಿ ಬಂದಮೇಲೆ ಅಲ್ಲಿ ಆ ಅಕ್ಕ ಅವ್ರಿಗೆ ತುಂಬ ತೊಂದರೆ ಆಗಿತ್ತು. ಅಲ್ಲಿ ಬಾಬಾ ಸರಿ ಮಾಡಿ ಕಳಿಸಿದ್ರು ಅವ್ರಿಗೆ. ಸರಿ ಮಾಡಿ ಕಳಿಸಿದ್ದಾದ್ಮೇಲೆ ಅಮೃತ ವೇಳೆಯಲ್ಲಿ ಯೋಗದ ಎಣ್ಣೆಯಿಂದ ಸರೋಜಕ್ಕ ಅವರು ಇಟ್ಕೊಂಡಾಗಿನಿಂದನೂ ಸ್ವಲ್ಪ ಆರೋಗ್ಯಕ್ಕೆ ಅದೆಲ್ಲ ಸ್ವಲ್ಪ ಕೂಡಿಕೊಂಡು ಎಲ್ಲ ಚೆನ್ನಾಗಿದ್ದಾರೆ, ಆರೋಗ್ಯ ಎಲ್ಲ ಕರೆಕ್ಟಾಗಿದೆ. ಓಂ ಶಾಂತಿ.
ಸಂಧ್ಯಾ ಅಕ್ಕ ಅವರು ಕೂಡ ಅವ್ರದ್ದು ಸ್ವಯಂ ಅನುಭವವನ್ನು ಎರಡು ನಿಮಿಷ ಹೇಳ್ತಾರೆ. ಹೇಳಿ ಅಕ್ಕ.
ಓಂ ಶಾಂತಿ. ನಮ್ಮ ಅನುಭವ ಹೇಳಬೇಕು ಅಂದರೆ ಕೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಚಾನಕವಾಗಿ ಮದುವೆ ಆಗೋಯಿತು. ಅಚಾನಕವಾಗಿ ಮೂರು ತಿಂಗಳಿಗೆ ಎಂಟು ವರ್ಷ ಇದ್ದರು. ಮಕ್ಕಳಿಲ್ಲ ಅಂತೇಳ್ಬಿಟ್ಟು ಅವರು ಮದುವೆ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಇದ್ದರು. ಮಕ್ಕಳಾದ್ಮೇಲೆ ಅವರು ಹೆಣ್ಮಗು ಆದಮೇಲೆ ಮೂರು ತಿಂಗ್ಳಿಗೆ ಅವರು ತೀರ್ಕೊಂಡ್ರು. ಅದಾದಮೇಲೆ ಕಷ್ಟ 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 ಅಂತ ನನ್ನಿಂದ ಈ ಮಂಚಪನಹಳ್ಳಿ ಅನ್ನೋ ಒಂದು ಗ್ರಾಮದಿಂದ ನಾನು ಓಡಿಸ್ಬೇಕು ಅಂತ ಜನ ತುಂಬಾ ಕಾತೊರಿತಿದ್ರು. ನಮ್ಮ ಮನೆಯದು ಅದು ಇದು ಅಂತ ಸುಮ್ಮನೆ ಕಿರಿಕಿರಿ ಮಾಡ್ತಿದ್ರು ಲೌಕಿಕದಲ್ಲಿ. ಅಂಥ ಟೈಮಲ್ಲೂ ನನಗೆ ಆ ದೇವಸ್ಥಾನಕ್ಕೆ ಯಾವ ದೇವಸ್ಥಾನ ಯಾವ ಪೂಜೆ ಅಂತ ಎಲ್ಲ ತುಂಬಾ ಮಾಡ್ತಿದ್ವಿ. ಮಾಡ್ತಿದ್ದಾದಮೇಲೆ ಮುನಿರತ್ನಕ್ಕ ಅವರು ತುಂಬಾ ವರ್ಷಕ್ಕೆ ಆರು ತಿಂಗಳಿಗೆ ಅವ್ರು ಸಿಗ್ತಾ ಇದ್ದಿದ್ದು. ನಮ್ಮ ಇಲ್ಲಿ ಹೊಲ ಇದೆ, ಆ ಕಡೆ ಏನಾದರೂ ಬಂದರೆ ಅಲ್ಲಿ ಸಿಗ್ತಿದ್ರು. ಹಾಗೆ ಹೇಳ್ಕೊಂಡಲ್ಲಿ ಪಾಪ ಅವರು ತುಂಬಾ ಹೇಳಿದರು. ಅವ್ರು ಎಲ್ಲಿ ದೇವಸ್ಥಾನಕ್ಕೆ ಹೋಗ್ತಾರೋ ಆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗೋರು ಮುನಿರತ್ನಕ್ಕ ಅಂತ ಹೇಳ್ಬಿಟ್ಟು. ಆ ಆತ್ಮಕ್ಕೆ ಎಷ್ಟು ಧನ್ಯವಾದ ಹೇಳಬೇಕು ಅಂತ ಹೇಳ್ಬಿಟ್ಟು ಆ ಬಾಬಾನೇ ಕೇಳ್ಕೊತಾ ಇದ್ದೀನಿ. ಅಂಥದ್ರಲ್ಲಿ ಇಲ್ಲಿ ಶಿವರಾತ್ರಿ ಶಿವರಾತ್ರಿ ಹಬ್ಬದ ದಿವಸ ಎಲ್ಲೋ ಆಗಿತ್ತಂತೆ ಇದು ಬ್ರಹ್ಮಕುಮಾರಿ ಕ್ಲಾಸು ಅಂತ ಅಷ್ಟೇ ಹೇಳಿದರು. ಆದರೆ ನಾನು ಯಾವ್ದು ಹೋಗೋದೋ ಏನೋ ಯಾವ್ದು ಹೋಗೋದೋ ಏನೋ ಇದೇ ಒಂದು ನಂಬಿಕೆ ಕಳ್ಕೊಂಡಂಗೆ ಎಲ್ಲೋದರೂ ಅಳ್ಳೋದು ಅಳ್ಳೋದು ಅಳ್ಳೋದು, ಎಲ್ಲೋದರೂ ಅಳ್ಳೋದು ಅಳ್ಳೋದು ಅಳ್ಳೋದು. ಈ ಥರ ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದರೆ ಫಸ್ಟು ಪೂಜೆ ಮಾಡಿಸ್ಕೊಂಡು ಕುತ್ಕೊಂಡಿದ್ದ ತಕ್ಷಣ ಅಳ್ಳೋದೆ. ಕಣ್ಣಲ್ಲಿ ನೀರು ಅಂದರೆ ಸಾಕಾಗ್ತಾಯಿತ್ತು, ಅಷ್ಟಕ್ಕೊಂದು ಅಳ್ತಿದ್ದೆ.
ಆ ಮುನಿರತ್ನಕ್ಕ ಹೇಳಿದ ಮೇಲೆ ಆರು ತಿಂಗಳಿಗೆ ಮಮ್ಮ ಡೇ ಬಂತು. ಆವತ್ತು ಏನು ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ಅಕ್ಕ ಅವ್ರು ಹೇಳ್ತಿದ್ರು, ಸಂಧ್ಯಮ್ಮ ನೀನು ಹೋಗ್ಬೇಕು ಇವತ್ತು, ಏನು ಮಾಡ್ತೀಯೋ ಗೊತ್ತಿಲ್ಲ, ಎಷ್ಟೊತ್ತಿಗೆ ಹೋಗ್ತೀಯ ಅಂತ ಗೊತ್ತಿಲ್ಲ, ಇವತ್ತಿನ ದಿವಸ ನೀವು ಹೋಗಬೇಕು ಅಂತ ಹೇಳಿ ಕಳಿಸಿದ್ರು. ಕಳ್ಸಾದ್ಮೇಲೆ ಎಲ್ಲ ಫಂಕ್ಷನೆಲ್ಲ ಮುಗ್ದೋದ್ಮೇಲೆ ಆರು ಗಂಟೆ ಹೋದೆ ಸಾಯಂಕಾಲ. ಕುತ್ಕೊಂಡಿದ್ರೆ ಅಕ್ಕ ಹತ್ರ ಮಾತಾಡೋಕ್ಕೆ ಬರ್ತಿಲ್ಲ, ಅಳು ಒಂದೇ, ಅಳೋದು ಅಳೋದು, ಅದೆಷ್ಟು ನೀರು ಹರಿತಾ ಇತ್ತು ಅಂತ ಗೊತ್ತಿಲ್ಲ. ಅಕ್ಕ ಅವ್ರು ಏನೂ ಹೇಳಿಲ್ಲ ಅದಕ್ಕೆ, ಸೈಲೆಂಟಾಗಿ ನೀನು ಎಷ್ಟು ಅಳಬೇಕು ಅಳು ಅತ್ಬಿಡು ಅಂತ ಸೋನಿ ಅಕ್ಕ ಅನ್ನೋ ಅಕ್ಕ ಅವರು ಏನೂ ಹೇಳಿಲ್ಲ. ಆಮೇಲೆ ಕೋರ್ಸ್ ತಗೋಬೇಕು ಅಂತ ಹೇಳ್ಬಿಟ್ಟು ಅವತ್ತು ಸೈಲೆಂಟಾಗಿ ಬಿಟ್ಬಿಟ್ರು. ಬಿಟ್ಟಾದಮೇಲೆ ಎರಡನೇ ದಿವಸ ನೀನು ಬರ್ಬೇಕು ಏನಾದರೂ ಮಾಡಿ ಅಂತ ಅಕ್ಕ ಅವರು ಹೇಳಿದರು. ಅಕ್ಕ ಅವ್ರು ಹೇಳಿದ್ದಾದಮೇಲೆ ಎರಡು ದಿವಸ ಹೋದೆ ನಾನು. One hour one hour course ತಗೊಳ್ಳೋದಕ್ಕೆ ಹಾಗೆ ಹೋಗ್ಬಿಟ್ಟು ಕೋರ್ಸ್ ತಗೊಂಡೆ. ಆಮೇಲೆ ಅಲ್ಲೋದ್ಮೇಲೆ ಏ ಯಾವ ಸುತ್ತ ಮೇಲಾದರೂ ತಾವರೆಕೆರೆಗೆ ಹೋಗ್ಬೇಕು ಅಂದರೆ ಆ ಸೆಳೆತ ಹೇಗಿತ್ತು ಅಂತಂದರೆ, ಏನೋ ಮರ್ತಿದ್ದೀನಿ ತಾವರೆಕೆರೆಯಲ್ಲಿ ಅದು ಇದು ತಗೊಂಬರೋಕ್ಕೆ ತುಂಬ ಹೋಗ್ತಿದ್ದೆ ಅಲ್ಲ ನಾನು, ಯಾಕೆ ಅಲ್ಲಿ ಹೋ ಅಲ್ಲೋಗಿ ಬರಬೇಕು ಅನ್ನೋದು ತುಂಬ ಕಾತರಿಸ್ತಾ ಇತ್ತು. ಹಾಗೆ ಹೋಗಿ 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 ಆಮೇಲೆ ಹೆಂಗೋ ಬಾಬನ ದಯೆ, ಗೀತಾ ಪಾಠಶಾಲೆ ಇಲ್ಲೇ ತ ಮಂಚನಹಳ್ಳಿಯಲ್ಲೇ ಆಯಿತು, ಇಲ್ಲೇ ಕ್ಲಾಸಿಗೆ ಬಂದೆ. ಅದೇ ಥರನೇ ಪ್ರತಿಯೊಂದರಲ್ಲೂ ಪ್ರತಿಯೊಂದರಲ್ಲೂ ನಮ್ಮ ಬಾಬಾ ಹೇಳ್ಬೇಕು ಅಂದರೆ ಮಧುಬನಕ್ಕೆ ಹೋದಲ್ಲಂತೂ ಈಗ ತುಂಬಾ ತೇಲಾಡ್ತಾ ಇದ್ದೀನಿ ಅಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆ ಅನುಭವಗಳು ಹೇಳಬೇಕು ಅಂದರೆ ತುಂಬಾ ಐತೆ. ಹೇಗೋ ಯಾವುದೋ ಒಂದು ಕೆಲಸ
ಹೇಗನ್ನಿಸ್ತು ಮೌಂಟ್ ಅಬುನಲ್ಲಿ ಬಾಬಾ ಮಿಲ್ನ ಮತ್ತು ಅಲ್ಲಿನ ವಾತಾವರಣ?
ಅಣ್ಣವರೇ ಹೇಳೋದಕ್ಕಂತೂ ನಿಜ ಯಾರೆಂಗೋ ಅಣ್ಣವರೇ ಎಲ್ಲನೂ ಸ್ನಾನ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಹಾಗೆ ಇರ್ತಿದ್ರು.
ಅಲ್ಲಿನ
ನನಗೇನು ನಾವು ಬಂದಿರೋದು ಇಲ್ಲಿ ಕಷ್ಟಪಟ್ಟು ಬಂದಿರೋದು ಬಾಬನ ನೆನ್ಪು ಮಾಡೋದಕ್ಕೆ, ಅಷ್ಟೊಂದು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಏನಾದರೂ ಮಾಡ್ಕೊಳ್ಳಿ, ಬಾಬಾ ಸಿಕ್ಕಿದ್ದಾರೆ ಅಂತ ಎಲ್ರಿಗೂ ಹೋಗಿ ಬಾಗಿಲು ತಟ್ಬಿಡೋದು. ಒಂದೊಂದು ಸ್ವಲ್ಪ ಲೇಟಾಗಿ ಆದ್ರೂ ಆಚೆ ಬಂದು ಬಾಬನ ನೆನ್ಪು ಮಾಡಿಕೊಂಡು ಆ ಜೋಕಾಲಿ ಐತಲ್ಲ ಬಾಬನ ಹಾಡು ಹೇಳ್ಕೊಂಡು ಹನ್ನೊಂದು ಗಂಟೆ ತನಕ ಇರ್ತಾಯಿದ್ದೆ ಅಣ್ಣವರೇ. ಆಗೊಂದು ಏನೋ ಅಲ್ಲಿ ಕುತ್ಕೊಂಡು ನಿಜ ಹೇಳ್ಬೇಕು ಅಂದರೆ ಬಾಬನ ಹಾಡು ಹಾಕ್ಕೊಂಡು ಹಿಂಗೆ ಕುತ್ಕೊಂಡಿದ್ರು, ಯಾರೂ ಇರ್ತಾ ಇಲ್ಲ ಅಣ್ಣವರೇ, ಓಡಾಡ್ತಾಯಿದ್ರು ಅಣ್ಣವರು ಎಲ್ಲನೂ. ಆದ್ರೂ ಏನೋ ಬಾಬಾ ನನ್ನೇ ತೇಲಾಡಿಸ್ತಾ ಇರೋ ಹಾಗೆ ಅಣ್ಣವರೇ. ಆ ಅನುಭವ ಹೇಳೋಕ್ಕೆ ನನ್ನಿಂದ ಆಗಿಲ್ಲ ಅಣ್ಣವರೇ ನಿಜ. ಮುನ್ರತ್ನಕ್ಕ ಅವ್ರಿಗೂ ಅಷ್ಟೇ, ಅವರು ಒಂದು ಸ್ವಲ್ಪ ಬಿದ್ದೋಗಿದ್ದಲ್ಲಿ ಅವ್ರನ್ನ ಕರ್ಕೊಂಡೋಗಿ ಆಂಬುಲೆನ್ಸಲ್ಲಿ ಹಾಕ್ಕೊಂಡೋಗಿ ಅದೇನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅಣ್ಣವರೇ ಸ್ವತಃ ನಮ್ಮೂರು ನಮ್ಮ ಫ್ಯಾಮ್ಲಿಯಲ್ಲಿ ಎಷ್ಟು ಜನ ಆದ್ರೂ ಎಷ್ಟು ಆತ್ಮೀಯರಾದ್ರೂ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂದರೆ ನಾನೇ ಹೋಗ್ಬೇಕು. ಈಗ್ಲೂ ನಾಲ್ಕು ಜನ ನಾವು ಅಕ್ಕಂದಿರು ಎಲ್ಲ ಇರೋದು. ಏನಾದರೂ ಆದರೆ ಅವ್ರ ಜೊತೇಲಿ ಹೋಗ್ಬೇಕು ಅಂದರೆ ಆಧಾರ್ ಕಾರ್ಡ್ ಎತ್ಕೊಬೇಕು, ಯಾವ ಹಾಸ್ಪಿಟ್ಲು ಅಂದರೆ ನಾನೇ ತಿರುಗಬೇಕು. ಅಣ್ಣವರೇ ಅಲ್ಲಿ ಹೋದ್ಮೇಲೆ ಮುನಿರತ್ನಕ್ಕ ಅವ್ರನ್ನ ಕರ್ಕೊಂಡು ಹೋಗಿದ್ದೀನಿ. ಹೋದ್ಮೇಲೆ ಒಂದು ಆಧಾರ್ ಕಾರ್ಡ್ ಅಷ್ಟೇ ಕೇಳಿದ್ದು. ಆದಲ್ಲಿ ಎರಡು ಅವರು ಅಂತ ಹೇಳ್ಬಿಟ್ಟು ಒಂದು ಒಂದು ಎರಡು ದಿನ ಅರ್ಜೆಂಟಾಗಿ ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳ್ಬಿಟ್ರು. ಅಷ್ಟಾದಮೇಲೆ ಆವಾಗೂ ಒಂದು ಸ್ವಲ್ಪ ದೂರದಿಂದ ಬಂದಿದ್ದೀವಿ, ನಾವೇನು ಮಾಡಬೇಕು ಏನು ಮಾಡಬೇಕು ಅನ್ನೋದು ಬಾಬುನ ನೆನಪು ಮಾಡ್ತಾನೇ ಇದ್ದೀನಿ. ಒಂದು ಸ್ವಲ್ಪ ಅಚಾನಕವಾಗಿ ಯಾವುದೋ ಒಂದು ಮಾಯೆ, ಏನು ಮಾಡೋದು ಏನು ಮಾಡೋದು, ಊರಲ್ಲಿ ಗೊತ್ತಾದರೆ ಏನು ಮಾಡೋದು ಅನ್ನೋದು ತುಂಬಾ ಯೋಚನೆ ಬರ್ತಾಯಿತ್ತು. ಆಮೇಲೆ ಒಂದು ಸ್ವಲ್ಪ ಕುತ್ಕೊಂಡು ಒನ್ ಅವರ್ಗೆ ಒನ್ ಅವರ್ಗೆ ಬಾಬುನ ಹಾಡು ಬರ್ತಾಯಿತ್ತು. ಟ್ರಾಫಿಕ್ಕು ಅಂತ ಹೇಳ್ಬಿಟ್ಟು ಬರ್ತಾಯಿತ್ತು. ಬಾಬಾ ಬಾಬಾ ನೀ ಹೆಂಗೋ ಬಂದೆ, ಬಾಬಾ ನೀನು ಸಿಕ್ಕದೆ ಸಿಕ್ಕದೆ ಅಂತ ಹೇಳ್ಬಿಟ್ಟು ಹೀಗೇ ಒಂದು ಸ್ವಲ್ಪ ಹೊತ್ತು ಮೌನಾಚರಣೆ ಮಾಡ್ಕೊಂಡು ನಿಂತ್ಕೊಂಡಿದ್ರೆ ಆಮೇಲೆ ಸೋನಿಯಕ್ಕ ಅವ್ರು ಬಂದರು. ಬಂದಾದಮೇಲೆ I C ವಾರ್ಡಲ್ಲಿ ಹಾಕ್ಬಿಟ್ರು. ನೀವೇನು ಇರೋದು ಬೇಡ, ನೀವು ಮನೆಗೆ ಹೋಗ್ರಿ ಅಂತ ಹೇಳಿ ಕಳಿಸ್ಬಿಟ್ರು. ಎರಡು ದಿನ ಅಂತಂದವ್ರು ಎರಡೇ ಅವರ್ ಅಣ್ಣವ್ರೆ, ಸಾಯಂಕಾಲ ತನಕ ಇದ್ವಿ, ಎರಡೇ ಅವರು. ನಾಲ್ಕು ದಿನ ಜನರಲ್ ವಾರ್ಡಲ್ಲಿ ಇರಬೇಕು ಅಂತಂದಿದ್ದು ನಾಲ್ಕು ದಿನನೂ ಇಟ್ಕೊಂಡಿಲ್ಲ, ಎರಡೇ ದಿನವೇ. ಅವತ್ತು ನೈಟ್ ಏನಾಯಿತು ಅಂದರೆ ಮುನಿರತ್ನಕ್ಕ ಅವರಿಗೆ ನಾವು ಊಟ ತಗೊಂಡೋಗಿ ಕೊಟ್ಟೆ. ನಾನು ನನ್ನಿಂದ ಇಷ್ಟು ಕಷ್ಟಪಟ್ಟೆ, ನನ್ನಿಂದ ಇಷ್ಟು ಕಷ್ಟಪಟ್ಟೆ ಅಂತ ಮುನಿರತ್ನಕ್ಕ ಅವರು ತುಂಬಾ ಹೇಳ್ತಿದ್ರು. ಅಕ್ಕವರೇ, ಇದು ನಮ್ಮ ಸೇವೆ, ಬಾಬಾ ನನ್ಗೆ ಕೊಟ್ಟಿರೋ ಸೇವೆ, ಈ ಇಂಥ ಪುಣ್ಯಸ್ಥಾನದಲ್ಲಿ ಬಂದಿರೋದು ನನ್ನ ಖುಷಿ ಅಂತ ಹೇಳ್ಬಿಟ್ಟು ನೀವೇನು ಭಯ ಪಡಬೇಡ್ರಿ, ನಿಮ್ಮ ಜೊತೇಲಿರೋದಕ್ಕೆ, ಬಾಬನ ಮನೇಲಿರೋದಕ್ಕೆ ನಮ್ಗೇನು ಭಯನಾ ಅಂತ. ಅಣ್ಣವರೇ ಅಲ್ಲಿ ಇಷ್ಟು ಹಾಸ್ಪಿಟ್ಲಲ್ಲಿ ಇಷ್ಟೆಲ್ಲ ಇದು ಮಾಡಿ ಹಂಗೆ ಸುತ್ತಾಡು, ಬ್ಲಡ್ ಚೆಕಪ್ಗೆ ಒಂದು ದಿವಸ, ಬ್ಲಡ್ ಬ್ಲಡ್ ರಿಪೋರ್ಟ್ಗೆ ಒಂದು ದಿವಸ, ಆಮೇಲೆ ಟ್ರೀಟ್ಮೆಂಟ್ಗೆ ಒಂದು ದಿವಸ, ಇಂಥ ಕೆಲಸ ಇರೋ ಟೈಮಲ್ಲೂ ಅಕ್ಕವ್ರೆ ಏನಾಗೋದಿಲ್ಲ ಏನಾಗೋದಿಲ್ಲ ಅಂತೇಳ್ಬಿಟ್ಟು ಅವ್ರಿಗೆ ಊಟ ಒಂದು ಸ್ವಲ್ಪ ಕೊಟ್ಟು ತಿಂದಾದಮೇಲೆ ಅವ್ರು ಯಾಗೋ ನೀರೆಲ್ಲ ಚೆಲ್ಬಿಟ್ರು. ಅದು ಯಾಕೋ ಕೈ ಈ ಥರ ಅಂದ್ಬಿಟ್ರು, ನೀರೆಲ್ಲ ಚೆಲ್ಬಿಡ್ತು. ಬೆಡ್ಶೀಟ್ ಬೇರೆ ಏನು ತಗೊಂಡೋಗಿಲ್ಲ, ಚಾರ್ಜರ್ ಒಂದೇ ತಗೊಂಡೋಗಿದ್ದು. ಅಕ್ಕ ಅವ್ರಿಗೆ ಒಂದು ಬೆಡ್ಶೀಟ್ ಥರ ಕೊಟ್ಟಿದ್ದರು, ಅದೆಲ್ಲ ಒದ್ದೆ ಆಗಿಬಿಟ್ಟಿತ್ತು. ಏನು ಮಾಡೋದು, ಯಾರನ್ನ ಕೇಳೋದು ಅಂತೇಳ್ಬಿಟ್ಟು ಸೋನಿ ಅಕ್ಕ ಅವರು ಹೇಳಿದರು. ಅವ್ರ ಮಾತಲ್ಲಿ ಅವ್ರು ಕೊಡ್ರಿ, ಅವ್ರ ಸೌಕರ್ಯ ಎಲ್ಲ ನೋಡಬೇಕು ಅಂತ ಹೇಳಿದರು. ಅವ್ರಿಗೆ ನಮ್ಮ ಮಾತು ಬರೋದಿಲ್ಲ, ಮುನಿರತ್ನ ಅಕ್ಕ ಅವ್ರಿಗೆ ಬರ್ತಾಯಿತ್ತು. ಅವ್ರು ಅಲ್ಲಿಗೆ ಬರ್ತಾಯಿದ್ದಿಲ್ಲ, ಮಲಗ್ಬಿಟ್ಟಿದ್ರು ಎಲ್ಲನೂ, ಬರ್ತಾಯಿದ್ದಿಲ್ಲ. ಬೆಡ್ಶೀಟೆಲ್ಲ ನೆಂದೋಗ್ಬಿಟ್ಟಿತ್ತು. ಅಣ್ಣವರೇ ಹೀಗೆ ನಾನು ತಿಳ್ಕೊಂಡಿದ್ದು, ಬಾಬಾ ನಾನು ಯಾರನ್ನೂ ಕೇಳೋದಿಲ್ಲ, ಬೆಡ್ಶೀಟೆಲ್ಲ ನೆಂದೋಗ್ಬಿಟ್ಟೈತೆ, ಅದೇನು ಮಾಡ್ತೀರೋ ಗೊತ್ತಿಲ್ಲ, ಇದೇ ನಿನ್ನ ಹಾಸಿಗೆ, ಇದು ತೇವ ಬೆಡ್ಶೀಟು, ಇದೇ ನಿನ್ನ ಹಾಸಿಗೆ, ಇಲ್ಲೇ ನಾನು ಮಲ್ಕೋಬೇಕು ಅಂತೇಳ್ಬಿಟ್ಟು ಅಣ್ಣವರೇ ಅಲ್ಲಿ ಮಲ್ಕೊಂಡ್ರೆ ಒಂದು ಸ್ವಲ್ಪನೂ ಒದ್ದೆ ಇಲ್ಲ. ಎಷ್ಟು ಖುಷಿ ಆಯಿತು ಗೊತ್ತಾ ಅಣ್ಣವರೇ ನಿಜಕ್ಕೂ. ಇನ್ನು ನಾನು ನಾನು ಹೇಳಬೇಕು ಅಂತಂದರೆ ಇಂಥ ಸೇವೆಗಳು ನಾನು ಹೋಗಬೇಕು ಅಂತ ನಮ್ಮ ಕರ್ಮ ಎಷ್ಟೈತೋ ಅಷ್ಟು ತನಕ ಇದ್ದು, ಆದರೂ ಬಾಬನ ಸೇವೆಗೆ ನಾನು ಯಾವಾಗೂ ನಿಮಿತ್ತ ಆಗ್ಬಿಟ್ಟಿದ್ದೀನಿ ಅಣ್ಣವರೇ. ಇದಂತೂ ಹೇಳೋದಕ್ಕೆ ಬಾಬನಿಗೆ ಕೋಟಿ ಕೋಟಿ ಧನ್ಯವಾದಗಳು ಅಣ್ಣವರೇ.
ನೀವು ಮಧುಬನದಲ್ಲಿ ಏನು ಅನುಭವ ಮಾಡಿದ್ರಿ?
ಓಂ ಸಾಯಿ.
ನಿಮ್ಮ ಅನುಭವ ನಿಮ್ಮದು. ಅಷ್ಟು ದೊಡ್ಡ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬಂದ್ರಲ್ಲ, ಅಲ್ಲಿಂದು ನಿಮ್ಗೆ ಏನು ಅನ್ನಿಸ್ತು, ನಿಮ್ಮ ವೈಯಕ್ತಿಕ ಅನುಭವ? ಇದು ಪೇಷಂಟ್ ನೋಡ್ಕೊಂಡಿದ್ದಾಯಿತು, ಇದೆಲ್ಲ ಓಕೆ.
ನಮ್ಮ ಹಾಂ
ಈಗ ನಿಮ್ಗೇನು ಅನ್ನಿಸ್ತು ಇಂಥ ಒಂದು ಜಾಗಕ್ಕೆ ಹೋಗಿ ಬಂದ್ರಲ್ಲ,
ಅಣ್ಣವರೇ, ನಮ್ಗೇನು ಅನಿಸ್ತು ಅಂತ ಹೇಳೋದಕ್ಕೆ ಅಲ್ಲಿಂದ ಬರಬೇಕಾದ್ರೇ ನಮಗೆ ಇಲ್ಲಿಗೆ ಬರಬೇಕು ಅಂತ ನಮ್ಗನ್ಸೇ ಇಲ್ಲ, ಹೇಳ್ಬೇಕು ಅಲ್ಲೇ ಇರಬೇಕು ಅಂತ ಹೇಳ್ತೀರ ಅಣ್ಣವ್ರೆ.
ಅಲ್ಲೇ ಇರಬೇಕು ಅಂತ?
ನಿಜವಾಗ್ಲೂ ಬಾಬಂದು ತೂಗ್ತಾ ಇದ್ರಲ್ಲ ಜೋಕಿ ಜೋಕಾಲಿಯಲ್ಲಿ, ಅವ್ರಿಗೆ ಅವರು ತುಂಬ ಪವರ್ಫುಲ್ ಆಗಿದ್ದಾರೇನೋ, ಅಷ್ಟು ಸೈಲೆಂಟ್ ಸದ್ದು ಅಂತಾರೆ. ಮುನಿರತ್ನಕ್ಕ ಅವ್ರು ಹಾಸ್ಪಿಟ್ಲಲ್ಲಿ ಅವರೇ, ಪಾಂಡು ಭವನಕ್ಕೆ ಹೋಗಿದ್ದೀವಿ, ಆ ವೀಡಿಯೋ ಕಾಲ್ ಹಾಕಿ ನೋಡ್ತಾ ಇದ್ರೆ ಮಾತಾಡಬೇಡ್ರಿ ಅಂತ. ಅವರು ಫೋಟೋ ಮನೇಲಿ ಐತೆ ಅಣ್ಣವ್ರೆ, ಫೋನ್ ಅದ್ರಲ್ಲಿ ತೋರಿಸ್ತಿದ್ದೆ.
ಹ್ಞೂ ಹ್ಞೂ
ಅವರು ಪಕ್ಕ ಇದ್ದಾರೆ ಅಣ್ಣವ್ರೆ, ಸೈಲೆಂಟಾಗಿ ಕುತ್ಕೋ ಬಾ ಅಂತ ಪಕ್ಕ ಕುಂಡ್ರಿಸ್ಕೊಂಡ್ರಲ್ಲ ಅಣ್ಣವ್ರೆ ಫಾರಿನರ್ಸು ಅವ್ರ ಅಕ್ಕಂದರು. ಅವ್ರು ಕುತ್ಕೊಂಡು ಹಾಗೆಯೇ ಅವರು ಸೈಲೆಂಟಾಗಿದೆ. ಬಾಬಾನೇ ಬಂದು ಸ್ವತಃ ಇದು ಪವರ್ಫುಲ್ಲು ಎಷ್ಟು ಮಟ್ಟಿಗೆ ಎಷ್ಟು ಶಾಕ್ ಹೊಡಿತೈತೆ ಅಂತ ಗೊತ್ತಾಗೋದೇ ಇಲ್ಲ ಅಣ್ಣ. ನಾ ಎದ್ದು ಬರೋದಕ್ಕೂ ಆಗಿಲ್ಲ. ಆದರೆ ಆ ಅಣ್ಣವರು ಅಕ್ಕಂದರು ಬರ್ತಾ ಇದ್ರಲ್ಲ, ನಮ್ಮಂಗೆ ಅವರು ಅಲ್ಲ, ಬಾಬಂದು ಮಡ್ಲಲ್ಲಿ ಇರಬೇಕು ಅಂತ ತುಂಬ ಆಸೆ ಅಲ್ಲ. ಅಂಥದ್ರಲ್ಲಿ ಅವರು ಇನ್ನೇನು ಮಾಡೋದಕ್ಕೂ ಆಗಲ್ಲ, ನಮ್ಮ ಸೇವೆ ಅವ್ರಿಗೂ ಸಿಗಲಿ, ನಮ್ಮ ಭಾಗ್ಯ ಅವ್ರಿಗೂ ಸಿಗಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಬಿಟ್ಟು ಬಂದ್ವಿ ಅಣ್ಣವ್ರೆ. ಹೇಳ್ಬೇಕು ಅಂತಂದರೆ ಟ್ರೈನಲ್ಲಂತೂ ನಾಲ್ಕು ದಿನ ಅಂದರೆ ಬೇಡ, ಒಂದು ದಿವ್ಸಕ್ಕಾದರೂ ಹೋಗಿ ಅಲ್ಲೇ ಇದ್ಕೊಂಡು ಉಳ್ಕೊಂಡು ಬ ಬಾಬನ ಸೇವೆಗೂ ತುಂಬ ಇದೆಲ್ಲ ಪರಿಹಾರ ಮಾಡೋ ವಿಶ್ವದಲ್ಲಿ ಎಲ್ಲ ಸೇವೆಗೂ ನಾನು ನಿಮಿತ್ತ ಆಗಬೇಕು ಅಂತ ಅಣ್ಣವ್ರೆ.
ಆಯಿತು, ಧನ್ಯವಾದಗಳು.
ಹಾಂ, ಧನ್ಯವಾದಗಳು.
ಓಂ ಶಾಂತಿ.
ಓಂ ಶಾಂತಿ.